ನಮಸ್ಕಾರ, Arivu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತಮಗೆಲ್ಲ ನಾನು ಮತ್ತೊಮ್ಮೆ ನೆನಪು ಮಾಡ್ತೇನೆ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚೆಚ್ಚು ಇದನ್ನು ಪ್ರಸಾರ ಮಾಡೋದಕ್ಕೆ ನೆರವಾಗಿ. ಒಳ್ಳೆಯ ವಿಚಾರಗಳನ್ನು, ಜನಹಿತ ವಿಚಾರಗಳನ್ನು ಪ್ರಸಾರ ಮಾಡೋದಕ್ಕೆ ಅಂತಲೇ ಈ Arivu ಯೂಟ್ಯೂಬ್ ಚಾನಲ್ ತನ್ನ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಇವತ್ತೊಂದು ವಿಶೇಷವಾದ ವಿಚಾರವನ್ನು ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಎಸ್ ಎಸ್ ಎಲ್ ಸಿ ಮತ್ತು ಮತ್ತು ಪಿ ಯು ಸಿ ಫಲಿತಾಂಶಗಳು ಬಂದಿವೆ, ಉತ್ತಮ ಫಲಿತಾಂಶವೇ ಬಂದಿದೆ. ಅದಕ್ಕೆ ಕಾರಣಗಳನ್ನು ವಿಮರ್ಶೆ ಮಾಡೋದಕ್ಕಿಂತ ಹೆಚ್ಚಾಗಿ ಅದು ಬಂದದರ ಬಗ್ಗೆ ಸಂತೋಷ ಪಟ್ಕೊಂಡು ಈ ಮಕ್ಕಳು ಮುಂದೇನು ಮಾಡಬೇಕು, ಶಿಕ್ಷಣ ಮತ್ತು ಜೀವನ ಹೇಗೆ ಒಂದಕ್ಕೊಂದು ಕೊಂಡಿಯನ್ನು ಹಾಕಿಕೊಂಡಿದೆ, ಈ ನಿಟ್ಟಿನಲ್ಲಿ ಹಿರಿಯರಾದ ನಾವು ಯಾವ ರೀತಿಯಲ್ಲಿ ಅವರಿಗೆ ನೆರವಾಗಬಹುದು, ಎಸ್ ಎಸ್ ಎಲ್ ಸಿ ಆದಮೇಲೆ ಅವರು ಮುಂದಕ್ಕೆ ಏನೇನನ್ನು ಸಾಧ್ಯತೆಗಳಿದೆ ಓದೋದಕ್ಕೆ, ಹಾಗೆ ಪಿ ಯು ಸಿ ಆದಮೇಲೆ ಕೂಡ ಯಾವ ಬಗೆಯ ಕೋರ್ಸ್ಗಳು ಅವರನ್ನು ಕೈ ಮಾಡಿ ಕರೀತಾ ಇದೆ, ಇವೆಲ್ಲವನ್ನು ಇವತ್ತು ನಾನು ಈ ವಿಡಿಯೋದಲ್ಲಿ ತಮ್ಮ ಮುಂದೆ ಇಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಜೊತೆಗೆ ಕೆಲವರಿಗೆ ವಿದೇಶಕ್ಕೆ ಹೋಗಿ ಅಲ್ಲಿ ವಿದ್ಯಾಭ್ಯಾಸವನ್ನು ಮುಂದುವರಿಸುವ ಆಸಕ್ತಿ ಕೂಡ ಇದೆ. ಅಂತಹವ್ರಿಗೂ ಕೂಡ ಕೆಲವು ಮುಖ್ಯವಾದ ಟಿಪ್ಸು ಕೊಡ್ತೇನೆ. ಯಾಕೆ ಇವತ್ತು ಈ ವಿಚಾರವನ್ನು ಆಯ್ಕೆ ಮಾಡಿಕೊಂಡೆ ಅನ್ನೋದನ್ನು ಮೊದಲು ತಿಳಿಸ್ತೇನೆ. ನನ್ನ ಅಧ್ಯಾಪನ ವೃತ್ತಿಯ ಹಿನ್ನೆಲೆಯಲ್ಲಿ ಮತ್ತು ನನ್ನ ಆಪ್ತ ಸಲಹೆಯ ಹಿನ್ನೆಲೆಯಲ್ಲಿ ಅನೇಕ ಜನ ಪೇರೆಂಟ್ಸು ನನ್ನ ಕಾಂಟ್ಯಾಕ್ಟ್ ಮಾಡ್ತಾನೇ ಇದ್ದರು, ಫೋನ್ ಮಾಡ್ತಾಯಿದ್ರು, ಮತ್ತು ಕೆಲವರು ನೇರವಾಗಿ ಕೂಡ ಬಂದು ಭೇಟಿಯಾದರು. ತಮ್ಮ ತಮ್ಮ ಮಕ್ಕಳ ಅಂಕಪಟ್ಟಿಗಳ ಜೊತೆ ಕೆಲವರು ಬಂದಿದ್ದರು. ಇನ್ನು ಕೆಲವರು ಹಾಗೆ ಬಂದು ಮುಂದೆ ಈತ ಅಥವಾ ಇವಳು ಏನನ್ನು ಮಾಡ್ಬೋದು, ಇಷ್ಟಿಷ್ಟು ಅಂಕಗಳು ಬಂದಿದೆ, ಇವನಿಗೆ ನಾವು ಎಷ್ಟು ಹೇಳಿದ್ವಿ ಓದು ಅಂತ ಓದಲಿಲ್ಲ, ಇವೆಲ್ಲ ಮಾಮೂಲು ಕೇಳುವಂಥದ್ದು ಹೇಳುವಂಥದ್ದು ಆಯಿತು. ನಾನು ಅವ್ರಿಗೆಲ್ಲ ಸಲಹೆಗಳನ್ನು ಕೊಟ್ಟೆ ಮತ್ತು ಆ ಮಕ್ಕಳನ್ನು ಪ್ರೀತಿಯಿಂದ ಮಾತಾಡಿಸಿ ಅವ್ರಿಗೂ ಕೆಲವು ಮುಖ್ಯವಾದ ಟಿಪ್ಸ್ನ ತಿಳಿಸ್ಕೊಟ್ಟೆ. ಜೀವನದಲ್ಲಿ ಮುಂದೆ ಹೇಗೆ ಅವರು ತಮ್ಮನ್ನು ತಾವು ಬೆಳೆಸ್ಕೊಳ್ಬೇಕು, ಇಲ್ಲಿವರೆಗಿನ ಬದುಕು ಬೇರೆ, ಎಸ್ ಎಸ್ ಎಲ್ ಸಿವರೆಗಿನ ಬದುಕು ಬೇರೆ, ಆನಂತರದಲ್ಲಿ ಅವರ ವ್ಯಕ್ತಿತ್ವ ನಿರ್ಮಾಣ ಆಗುತ್ತೆ, ಅವರದೇ ಆದಂಥ ಒಂದು ಸೆಲ್ಫ್ ಇಮೇಜ್ ಅಂತಲೇ ಏನು ಹೇಳ್ತೀವಿ, ಆ ಸ್ವಚಿತ್ರಣ ಅದು ಕೂಡ ಅವರು ಕಟ್ಕೊಳ್ತಾ ಹೋಗ್ತಾರೆ. ಹೀಗಾಗಿ ಇದೊಂದು ಮುಖ್ಯವಾದ ತಿರುವು. ಪೇರೆಂಟ್ಸ್ ಆಗಲಿ ಟೀಚರ್ಸ್ ಆಗಲಿ ನಾವು ಹೇಳೋದು, ಹೇ ಎಸ್ ಎಸ್ ಎಲ್ ಸಿ ತುಂಬ ಇಂಪಾರ್ಟೆಂಟ್ ಸ್ಟೇಜು ಲೈಫಲ್ಲಿ, ಪಿ ಯು ಸಿ ತುಂಬ ಇಂಪಾರ್ಟೆಂಟ್ ಸ್ಟೇಜು ಲೈಫಲ್ಲಿ ಅಂತ ಹೇಳ್ತೇವೆ. ಕೇವಲ ಅಂಕದ ದೃಷ್ಟಿಯಿಂದ ಮಾತ್ರವಲ್ಲ, ಅವರ ಬೆಳವಣಿಗೆಯಿಂದ ದೃಷ್ಟಿ ಬೆಳವಣಿಗೆಯ ದೃಷ್ಟಿಯಿಂದ ಕೂಡ ಅದು ಬಹಳ ಮುಖ್ಯ ಅನ್ನೋದನ್ನು ತಮ್ಮ ಗಮನಕ್ಕೆ ತರ್ತೇನೆ.
ಇಲ್ಲಿ ಆಗುವಂತಹ ಸಣ್ಣ ಪುಟ್ಟ ಎಡವಟ್ಟುಗಳು, ಸಣ್ಣ ಪುಟ್ಟ ತಪ್ಪು ನಿರ್ಧಾರಗಳು ಮುಂದೆ ಅವರ ಬದುಕಿನಲ್ಲಿ ತೀವ್ರವಾದ ಬದಲಾವಣೆಯನ್ನು ತರಬಲ್ಲದು. ಆದ್ದರಿಂದ ಈ ನಿಟ್ಟಿನಲ್ಲಿ ನಾವೆಲ್ಲ ಎಚ್ಚರಿಕೆಯನ್ನು ವಹಿಸಬೇಕು, ಪಾಲಕರಾಗಿ, ಪೋಷಕರಾಗಿ, ಶಿಕ್ಷಕರಾಗಿ, ಸಮಾಜದ ಹಿತವನ್ನು ಬಯಸುವ ವ್ಯಕ್ತಿಗಳಾಗಿ. ಈಗ ನೇರವಾಗಿ ವಿಷಯಕ್ಕೆ ಬರ್ತೇನೆ. ಎಸ್ ಎಸ್ ಎಲ್ ಸಿಯಲ್ಲಿ ಈ ಬಾರಿ ಒಳ್ಳೆಯ ಫಲಿತಾಂಶ ಬಂದಿದೆ. ಈ ಎಸ್ ಎಲ್ ಸಿ ಆದ ಮೇಲೆ ಮಕ್ಕಳಿಗೆ ಏನೇನು ಆಯ್ಕೆ ಇದೆ ಅಂತ ನೋಡಿದಾಗ ಸಾಮಾನ್ಯವಾಗಿ ಏನಾಗುತ್ತೆ, ಎಲ್ಲರೂ ಪಿ ಯು ಸಿಗೆ ಸೇರಿಕೊಳ್ಳೋದು ಸಹಜ. ಪಿ ಯು ಸಿಯಲ್ಲಿ ಸೈನ್ಸ್, ಆರ್ಟ್ಸ್ ಅಥವಾ ಕಾಮರ್ಸ್ನ ಅವರು ಆಯ್ಕೆ ಮಾಡ್ಕೊಳ್ತಾರೆ, ವಿಜ್ಞಾನ, ಕಲೆ ಅಥವಾ ವಾಣಿಜ್ಯ. ಇದಲ್ಲದೆ ಕೆಲವು ಮನೆಗಳಲ್ಲಿ ಅಥವಾ ಕೆಲವು ಮಕ್ಕಳಿಗೆ ತಮಗೆ ಇನ್ನು ಪದವಿ ತನಕ ಓದೋ ಆಸಕ್ತಿ ಇಲ್ಲ, ಇಷ್ಟೇ ಸಾಕು ನನ್ನ ಓದು, ನನಗೊಂದು ಡಿಪ್ಲೊಮೊ ಆದರೆ ಸಾಕು, ನನಗೊಂದು ಕೈ ಕೆಲಸ ಕಲಿತ್ರೆ ಸಾಕು, ನನಗೊಂದು ಕೌಶಲ್ಯ ದೊರೆತರೆ ಸಾಕು, ನಾನು ನನ್ನ ಜೀವನವನ್ನು ರೂಢಿಸ್ಕೊಳ್ತೇನೆ ಅನ್ನುವಂತಹ ಕೆಲವು ಮಕ್ಕಳಿರ್ತಾರೆ. ಇದಕ್ಕೆ ಆರ್ಥಿಕ ಕಾರಣಗಳು ಇರ್ಬೋದು, ಮನೆಯ ಹಿನ್ನೆಲೆ ಕಾರಣ ಇರ್ಬೋದು, ಬಡತನ ಕಾರಣ, ಏನೇ ಇರಲಿ, ಆದರೆ ಅದು ಕೂಡ ಒಂದು ಉತ್ತಮ ಆಯ್ಕೆಯೇ. ಯಾವತ್ತಿದ್ರೂ ಜೀವನದಲ್ಲಿ ಉದ್ಯೋಗವನ್ನು ಅರಸಿಕೊಂಡು ಹೋಗುವಾಗ ಯಾವ ಮಟ್ಟದ ಉದ್ಯೋಗದಿಂದ ಬದುಕನ್ನು ಆರಂಭಿಸಬೇಕು. ಉದಾಹರಣೆಗೆ ಈಗ ಡಿಪ್ಲೊಮೊ ಮಾಡಿದವರು ಕೂಡ ಲ್ಯಾಟ್ರಲ್ ಎಂಟ್ರಿ ಇದೆ ಎಂಜಿನಿಯರಿಂಗ್ಗೆ. ಸೊ ಹೀಗೆಲ್ಲ ಇರೋದ್ರಿಂದ ಯಾವ ನಿರ್ಧಾರವನ್ನು ನಾವು ತಪ್ಪು ಅಂತ ಹೇಳೋದಲ್ಲ, ಆದರೆ ಯಾಕೆ ಆ ವಿದ್ಯಾರ್ಥಿ ಅದನ್ನು ಆಯ್ಕೆ ಮಾಡ್ಕೊಳ್ತಾನೆ ಅನ್ನೋದನ್ನು ನಾವು ಮೊದಲಿಗೆ ಗಮನಿಸಬೇಕು. ಹೀಗೆ ಆಯ್ಕೆ ಮಾಡ್ಕೊಳ್ಳುವಾಗ ವಿದ್ಯಾರ್ಥಿಯ ಅಪೇಕ್ಷೆ ಏನು, ಅವನ ಆ್ಯಪ್ಟಿಟ್ಯೂಡ್ ಮತ್ತು ಅವನ ಡಿಸೈರ್ ಮತ್ತು ಅವನ ಡ್ರೀಮ್, ಅವನ ಸೆಳೆತ ಎತ್ತ ಕಡೆ ಇದೆ ಮತ್ತು ಅವನ ಆಸೆ ಯಾವ ಕಡೆ ಇದೆ ಮತ್ತು ಅವನ ಗುರಿ ಏನಿದೆ, ಈ ಮೂರನ್ನು ದೃಷ್ಟಿಯಲ್ಲಿಟ್ಕೊಂಡು ಅವನು ಆಯ್ಕೆಯನ್ನು ಮಾಡ್ಕೊಳ್ಬೇಕು. ಇಲ್ಲಿ ಹಿರಿಯರ ಪಾತ್ರ ಸ್ವಲ್ಪ ಕಡಿಮೆ ಅಂತಲೇ ಹೇಳಬೇಕು. ಎಸ್ ಎಲ್ ಸಿ ಆದವ್ರಿಗೆ ಒಂಚೂರು ಗೈಡ್ ಮಾಡ್ಬೋದು, ಆದರೆ ಪಿ ಯು ಸಿ ಆದ ಮಕ್ಕಳಿಗೆ ಸ್ವಲ್ಪ ಎಚ್ಚರದಿಂದ ನಾವು ಬುದ್ಧಿ ಹೇಳಬೇಕಾಗತ್ತೆ ಅಥವಾ ಮಾರ್ಗದರ್ಶನವನ್ನು ಮಾಡಬೇಕಾಗತ್ತೆ. ನಾನು ಹೀಗೆ ಹೇಳಿದಾಗ ಕೆಲವು ತಂದೆ ತಾಯಿಗಳಿಗೆ ಆತಂಕನೂ ಆಗೋದುಂಟು. ಆವಾಗೆಲ್ಲ ನನಗೆ ಖಲೀಲ್ ಗಿಬ್ರಾನನ್ನ ಈ ಮಾತುಗಳು ನೆನಪಾಗುತ್ತೆ. ಖಲೀಲ್ ಗಿಬ್ರಾನನ ಮಾತಿಲ್ದಲೇ ನನ್ನ ಮಾತು ಮುಂದಕ್ಕೆ ಹೋಗಲ್ಲ. ಮಕ್ಕಳ ಬಗ್ಗೆ ಅವನು ಹೀಗೆ ಹೇಳ್ತಾನೆ ನೋಡಿ, your children are not your children, they are the sons and daughters of life longing for itself. They come through you but not from you. And though they are with you, they belong not to you. You may give them your love but not your thoughts. ಅವರಿಗೆ ನೀವು ನಿಮ್ಮ ಪ್ರೇಮವನ್ನು, ಪ್ರೀತಿಯನ್ನು ಮಾತ್ರ ಕೊಡಬಲ್ಲಿರಿ, ಆದರೆ ನಿಮ್ಮ ಆಲೋಚನೆಗಳನ್ನು ಕೊಡಲಾರಿರಿ. ಇದು ಮುಖ್ಯ. ಈ ಈ ಮಾತು ಮುಂದುವರಿಸ್ತಾ ಅವನು ಮುಂದೆ ಹೇಳ್ತಾನೆ, you may strive to be like them but seek seek not to make them like you. ನೋಡಿ, you may strive to be like them but seek not to make them like you.
ನೀವು ಅವರಂತಾಗಲು ಪ್ರಯತ್ನಿಸಿ, ಆದರೆ ನಿಮ್ಮತನವನ್ನು ಅವರ ಮೇಲೆ ಹೇರದಿರಿ, ಅವರು ನಿಮ್ಮಂತಾಗುವುದನ್ನು ಬಯಸದಿರಿ. ಯಾಕೆ? For life goes not backward nor tarries with yesterday. ಅಂದರೆ ಬದುಕು ಹಿಮ್ಮುಖವಾಗಿ ಚಲಿಸುವುದೂ ಇಲ್ಲ ಮತ್ತು ಅದು ನಿನ್ನೆಯೊಂದಿಗೆ ತಂಗುವುದೂ ಇಲ್ಲ. ಇದನ್ನು ಮನಸ್ಸಿನಲ್ಲಿಟ್ಕೊಂಡು ನಾವಿವಾಗ ವಿದ್ಯಾರ್ಥಿಗಳಿಗೆ ಎಸ್ ಎಲ್ ಸಿ ಆದಮೇಲೆ ಏನು ಮಾಡಬೇಕು, ಪಿ ಯು ಸಿ ಆದಮೇಲೆ ಏನು ಮಾಡಬೇಕು ಅನ್ನೋ ಆಯ್ಕೆಯನ್ನು ಮಾಡಬೇಕಾಗತ್ತೆ, ಅಥವಾ ಅವರು ಆ ಆಯ್ಕೆಯನ್ನು ಮಾಡೋದಕ್ಕೆ ನಾವು ಸಹಾಯ ಮಾಡಬೇಕು. ಇನ್ನೂ ಒಂದು ಮುಖ್ಯವಾದ ಮಾತನ್ನು ಹೇಳಿ ನಾನು ಮುಂದುವರಿತೇನೆ. ಏನು ಅಂತಂದರೆ, ಇವತ್ತಿನ ಉದ್ಯೋಗ ಕ್ಷೇತ್ರದಲ್ಲಿ ಯಾರು ಪದವಿಗಳನ್ನು ನೋಡಿ, ನಮ್ಮ ಅಂಕಪಟ್ಟಿಗಳನ್ನು ನೋಡಿ ಆಯ್ಕೆ ಮಾಡ್ತಾ ಇಲ್ಲ. ಅದು ಬೇಕು, ಆದರೆ ಅದೇ ಅಂತಿಮವಲ್ಲ. ಏನು ನೋಡ್ತಾ ಇದ್ದಾರೆ ಇವತ್ತು ಅಂದರೆ ಕೌಶಲ್ಯ, ಸ್ಕಿಲ್ಸ್. ಒಂದು ಉದ್ಯೋಗ, ಒಂದು ಕಾರ್ಯಕ್ಕೆ ಬೇಕಾದಂತಹ ಕ್ಷಮತೆ ಇದೆಯಾ, ಕೌಶಲ್ಯ ಇದೆಯಾ, ಸ್ಕಿಲ್ಸ್ ಇದೆಯಾ, ಅದಕ್ಕೆ ಬೇಕಾದಂಥ ಆ್ಯಪ್ಟಿಟ್ಯೂಡ್ ಇದೆಯಾ, ಆ್ಯಟಿಟ್ಯೂಡ್ ಇದೆಯಾ, ಕಮ್ಯುನಿಕೇಷನ್ ಇದೆಯಾ, ಸಂವಹನ ಸಾಧ್ಯ ಇದೆಯಾ ಈ ವ್ಯಕ್ತಿಯಿಂದ, ಇವೆಲ್ಲವನ್ನು ನೋಡ್ತಾರೆ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಇವತ್ತು ಒಬ್ಬ M E master of engineering ಮಾಡಿದಂಥ ವ್ಯಕ್ತಿ, ಯುವಕ, ಒಂದು ಇನ್ಶೂರೆನ್ಸ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಅಂತಂದರೆ ಎಲ್ಲೋ ಒಂದು ಕಡೆಯಲ್ಲಿ ತಪ್ಪು ನಿರ್ಧಾರ ಯಾವ ಯಾವ ಒಂದು ಘಟ್ಟದಲ್ಲಿ ಆಗಿರ್ಬೋದು ಅಂತ ನಾವು ಆಲೋಚನೆ ಮಾಡಬೇಕು. ಯಾಕೆಂದರೆ ಒಬ್ಬ ವ್ಯಕ್ತಿ ಅಷ್ಟು ಉನ್ನತ ಶಿಕ್ಷಣವನ್ನು ಪಡ್ಕೊಳ್ಳೋದು ಬೇಕಾ ಪಡ್ಕೊಳ್ಬೇಕಾದ್ರೆ ಅಲ್ಲಿ ಅವನ ಕೊಡುಗೆ, ಸಮಾಜದ ಕೊಡುಗೆ. ಯಾಕೆಂದರೆ ಟ್ಯಾಕ್ಸ್ ರೂಪದಲ್ಲಿ ನಾವು ಕಟ್ಟಿದ್ದ ಹಣ ಯು ಜಿ ಸಿಗೆ ಹೋಗಿ ಯು ಜಿ ಸಿಯಿಂದ ಕಾಲೇಜ್ ಬಂದು ಕಾಲೇಜಿಂದ ಅವನಿಗೆ ಓದಿಗೆ ನೆರವಾಗಿರುತ್ತೆ. ಇದು ಎಕನಾಮಿಕ್ಸ್ ಈ ಥರನೂ ವರ್ಕ್ ಆಗುತ್ತೆ ಅಂತ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಸೊ ಆ ವ್ಯಕ್ತಿಗೆ ನಾವು ಕೌಶಲ್ಯ ಅಂದರೆ ಪದವಿ ರೂಪದಲ್ಲಿ ಕೌಶಲ್ಯ ಕೊಟ್ಟಿರೋದು ತಂತ್ರಜ್ಞಾನದಲ್ಲಿ, ಆದರೆ ಅವನು ಸೇವೆ ಮಾಡ್ತಾ ಇರೋದು ಸೇವಾ ಕ್ಷೇತ್ರದಲ್ಲಿ. ಈ ಥರ ಎಡವಟ್ಟುಗಳು ಯಾಕಾಗುತ್ತೆ ಅಂದರೆ ಆಯ್ಕೆ ಮಾಡಿಕೊಳ್ಳುವಾಗ ಎಲ್ಲೋ ಒಂದು ಸಣ್ಣ ಗೊಂದಲ ಆಗಿರುತ್ತೆ. ಅದಕ್ಕೆ ನಾನು ಈ ಮಾತು ಪದೇ ಪದೇ ಹೇಳ್ತಾ ಇರ್ತೀನಿ, ಡಿಗ್ರಿ ಹ್ಯಾಸ್ ನೋ ವ್ಯಾಲ್ಯೂ. ಇದರರ್ಥ ಅದನ್ನು ತುಂಬ ನೆಗ್ಲೆಕ್ಟ್ ಮಾಡಿ ಬಿಟ್ಬಿಡಿ ಅಂತಲ್ಲ, but a person who obtains a degree has to add a value to that degree through his skills and aptitude. ಇದನ್ನು ಗಮನದಲ್ಲಿಟ್ಕೊಳ್ಬೇಕು. ಈಗ ಎಸ್ ಎಸ್ ಎಲ್ ಸಿ ಬಗ್ಗೆ ನಾನು ಆಗಲೇ ಹೇಳಿದೆ. ಎಸ್ ಎಲ್ ಸಿ ಮುಗಿಸಿದ ತಕ್ಷಣ ಅವ್ರೇನು ಮಾಡಬೇಕು, ಮುಂದಕ್ಕೆ ಓದೋದಿದ್ದರೆ ಅವರವರ ಕ್ಷೇ ಇನ್ನೂ ಒಂದು ಮುಖ್ಯ ಇಲ್ಲಿ ಏನಂದರೆ ಅಂಕಗಳನ್ನು ಗಣಿ ಗಣಿಸಿ. ಅಂದರೆ ಅವನಿಗೆ ಸೋಷಲ್ ಸೈನ್ಸಲ್ಲಿ ಜಾಸ್ತಿ ಮಾರ್ಕ್ಸ್ ಬಂದಿದೆ, ಅದರಿಂದ ಅವನು ಆರ್ಟ್ಸ್ ತೊಗೊಳ್ಳೋದು ಒಳ್ಳೆಯದು, ಅಥವಾ ಗಣಿತದಲ್ಲಿ ಕಡಿಮೆ ಬಂದಿದೆ ಅವನು ವಿಜ್ಞಾನ ತಗೊಳ್ಳಬಾರ್ದು ಅನ್ನೋ ಅಂಥ ನಿರ್ಧಾರಗಳು ಕೂಡ ತಪ್ಪಾಗ್ಬಿಡುತ್ತೆ. ಯಾಕೆಂದರೆ ಆ ಮಗುವನ್ನು ಕೂರಿಸ್ಕೊಂಡು ನಾವು ಮಾತನಾಡಬೇಕು, ಅವನ ಕನಸೇನು ಕೇಳಬೇಕು. ಒಂದು ಸಣ್ಣ ಟಿಪ್ ಕೊಡ್ತೀನಿ ಪೇರೆಂಟ್ಸ್ಗೆ.
ನಿಮ್ಮ ಮಗ ಮಗಳು ಶಾಲೆಯಿಂದ ಬಂದಮೇಲೆ ಹೋಮ್ವರ್ಕ್ ಮಾಡೋಕ್ಕೆ ಕೂತ್ಕೊಳ್ತಾರಲ್ಲ, ನೀವೇನೂ ಮಾತಾಡಬೇಡಿ, ಸುಮ್ಮನೆ ಗಮನಿಸಿ ಅವ್ರನ್ನ. ಅವರು ಬ್ಯಾಗಿಂದ ಯಾವ ಪುಸ್ತಕವನ್ನು ಮೊದಲು ತೆಗಿತಾರೆ ಹೋಮ್ವರ್ಕ್ ಮುಗ್ಸೋಕ್ಕೆ, ಆ ವಿಷಯದಲ್ಲಿ ಅವ್ರಿಗೆ ಆಸಕ್ತಿ ಇರುತ್ತೆ. ಯಾವುದೋ ಒಂದು ಹಂತದಲ್ಲಿ ಯಾವುದೋ ಒಂದು ಮೇಷ್ಟ್ರು ಜೋರಾಗಿ ಕಿವಿ ಹಿಂಡಿದ್ರೋ, ಏನೋ ಹೋಮ್ವರ್ಕ್ ಮಾಡಿಲ್ಲ ಅಂತ ಕೈ ಮೇಲೆ ಹೊಡೆದ್ರೋ, ಮಕ್ಕಳ ಮನಸ್ಸು ಸೂಕ್ಷ್ಮ. ಆ ದಿನದಿಂದ, ಆ ಘಟನೆಯಿಂದ ಆ ಮಗು ಆ ವಿಷಯದಲ್ಲಿ ಆಸಕ್ತಿಯನ್ನು ಕಳೆದುಕೊಳ್ಬೋದು. ನಾನು ನೋಡಿದ್ದೇನೆ, ಒಬ್ಬ ಒಂದು ಮಗು ಪಿ ಯು ಸಿ ತನಕ ಗಣಿತ ಕಂಡ್ರೆ ಆಗ್ತಿರಲಿಲ್ಲ. ಆದರೆ ಅದೇ ಮಗು ಡಿಗ್ರಿಗೆ ಬಂದಮೇಲೆ ಆ ಗಣಿತದ ಅಧ್ಯಾಪಕರು ಎಷ್ಟು ಪ್ರೀತಿಯಿಂದ ನೋಡಿಕೊಂಡ್ರು ಅಂದರೆ ಎಮ್ ಎಸ್ ಸಿ ಮಾಡಿದ್ರು. ಆ ಆ ವಿದ್ಯಾರ್ಥಿ ಮುಂದೆ ಎಮ್ ಎಸ್ ಸಿ ಮಾಡಿ ಬ್ಯಾಂಕಿಂಗಲ್ಲೂ ಒಳ್ಳೆ ಜಾಬಿಗೆ ಹೋದರು. ನಾನು ಯಾಕೆ ಹೇಳ್ತಾ ಇದ್ದೀನಿ ಮಾತು ಅಂದರೆ, ಆ ಆ ಮಗುದು S L C P U C marks ನೋಡಿದ್ರೆ ಗಣಿತದಲ್ಲಿ ಕಡಿಮೆ, ಆದರೆ ಮಾಡಿದ್ದು M S C first class ಗಣಿತ. ಹೀಗೆ ನಾವು ಅಂಕಗಳನ್ನು ನೋಡಿ ಕೂಡ ಕೆಲವು ಸಲ ನಿರ್ಧಾರಗಳನ್ನು ತಗೊಳ್ಳೋದು ತಪ್ಪಾಗುತ್ತೆ. ಒಟ್ಟಿನಲ್ಲಿ ಆ ಮಗುವಿನ ಆಸಕ್ತಿಯನ್ನು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿ ಅವ್ರಿಗಿರೋ ಮೂರು ಆಯ್ಕೆ ಮುಂದಕ್ಕೆ ಓದೋದಾದರೆ ಆರ್ಟ್ಸು, ಸೈನ್ಸು, ಕಾಮರ್ಸು ಪದವಿಗೆ ಹೋಗೋದಾದರೆ, ಇಲ್ಲ ನಾನು ಡಿಪ್ಲೊಮೊ ಮಾಡ್ತೇನೆ ಅಂತಂದರೆ ಡಿಪ್ಲೊಮೊ ಮಾಡೋದಕ್ಕೆ ಅನೇಕ ಅವಕಾಶಗಳು, ಅನೇಕ ಬ್ರ್ಯಾಂಚಸ್ ಇದೆ. ಅದರಲ್ಲೂ ಇವತ್ತು ಗಣಕಯಂತ್ರಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಕಂಪ್ಯೂಟರ್ ಸೈನ್ಸ್, ಕಂಪ್ಯೂಟರ್ ಕ್ಷೇತ್ರಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಸ್ಪೆಷಲೈಸೇಷನ್ ಕೋರ್ಸಸ್ ಇದೆ ಡಿಪ್ಲೊಮಾದಲ್ಲಿ ಕೂಡ, ಅದನ್ನು ಗಮನಿಸ್ಬೋದು. ಮೂರನೇದು, ಇದೊಂದು ಮುಖ್ಯವಾದ ವಿಷಯ ಹೇಳಬೇಕು. ಯಾಕೆಂದರೆ ವರ್ಷೇ ವರ್ಷ ಕನಿಷ್ಠ ನಾನು ಹತ್ತು ಮಕ್ಕಳನ್ನು ಈ ಕಡೆ ಕಳಿಸ್ಕೊಡ್ತಾ ಇರ್ತೀನಿ. ಯಾವುದಪ್ಪ ಅದು ಅಂದರೆ ಎನ್ ಟಿ ಟಿ ಎಫ್, ಇದು ನೆಟ್ಟೂರು ಟೆಕ್ನಿಕಲ್ ಟ್ರೈನಿಂಗ್ ಫೌಂಡೇಶನ್ ಅಂತ ಒಂದು ಸಂಸ್ಥೆ ಇದೆ. ಅದರದ್ದು ಎರಡು ಮೂರು ಬ್ರ್ಯಾಂಚ್ ಇದೆ ಕರ್ನಾಟಕ, ಬೆಂಗಳೂರಲ್ಲೇ ಎರಡು ಬ್ರ್ಯಾಂಚ್ ಇದೆ ನಾನು ನೋಡಿದಾಗೆ. ಇಲ್ಲಿ ಡಿಪ್ಲೊಮೊ ಕೊಡ್ತಾರೆ, ಎಸ್ ಎಸ್ ಎಲ್ ಸಿ ಆದಮೇಲೆ ಡಿಪ್ಲೊಮೊ ಮಾಡಿಸ್ತಾರೆ. ದೂರದಿಂದ ಬಂದಂಥ ವಿದ್ಯಾರ್ಥಿಗಳಿಗೆ ಕೆಲವು ಸಲ ಉಳ್ಕೊಳ್ಳೋಕೆ ಅವಕಾಶವೂ ಇದೆ, ಹಾಸ್ಟೆಲ್ ಫೆಸಿಲಿಟಿ ಇದೆ. ಟ್ರೈನಿಂಗ್ ಕೊಟ್ಟು ಅವ್ರನ್ನ ಫ್ಯಾಕ್ಟ್ರಿಗಳಿಗೆ ಕಳಿಸಿ ಆ ಎಕ್ಸ್ಪೀರಿಯನ್ಸು ಸಿಕ್ಬಿಡುತ್ತೆ ಅವ್ರಿಗೆ. ಅದಾದಮೇಲೆ ಅವರು ಒಂದು ಹಂತವನ್ನು ದಾಟಿ ಡಿಪ್ಲೊಮೊ ಪದವೀಧರರಾದಮೇಲೆ ಅವ್ರಿಗೆ ಉದ್ಯೋಗನೂ ಸಿಕ್ಬಿಡುತ್ತೆ. ಸೊ ಈ ರೀತಿಯಲ್ಲಿ ಖಾತರಿ ಆಗಿರ್ತಕ್ಕಂಥ ಎನ್ ಟಿ ಟಿ ಎಫ್ ಕೂಡ ಲಭ್ಯ ಇದೆ.